ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ರಾಜ್ಯದಲ್ಲಿ ಬೆಲೆ ಏರಿಕೆ ಹೆಚ್ಚಾಗಿದ್ದು, ಇದರಿಂದ ಸಾರ್ವಜನಿಕರು ತತ್ತರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದನ್ನು ಖಂಡಿಸಿ ಏಪ್ರಿಲ್ ಎರಡರಂದು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಪ್ರತಿಭಟನಾ ರ್ಯಾಲಿ ಹಾಗೂ ಏಪ್ರಿಲ್ ಎಂಟರಂದು ಜನಾಕ್ರೋಶ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಹೋರಾತ್ರಿ ಪ್ರತಿಭಟನಾ ರ್ಯಾಲಿಯ ಹಾಗೂ ಜನಾಕ್ರೋಶ ರ್ಯಾಲಿಯ ಮೂಲಕ ಬೆಲೆ ಏರಿಕೆ ಸಂಬಂಧ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಗ್ಯಾರಂಟಿ ಹೆಸರಿನಲ್ಲಿ ಬೆಲೆ ಏರಿಕೆ ಮಾಡ್ತಾ ಇದ್ದು, ಅನಗತ್ಯ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆಯಾಗಿ ಹೆಚ್ಚಿಸಿ ತನ್ನ ಬೊಕ್ಕಸ ತುಂಬಿಕೊಳ್ಳುವಲ್ಲಿ ನಿರತವಾಗಿದೆ ಅಂತ ಹೇಳಿದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದಾಗಿನಿಂದಲೂ ಮೂರು ಬಾರಿ ಹಾಲಿನ ದರ ಏರಿಕೆ ಮಾಡಿ ರೈತರಿಗೆ ಪ್ರೋತ್ಸಾಹ ಧನ ಹೆಚ್ಚಿಸುತ್ತೇವೆ ಅಂತ ಹೇಳಿದ್ದು, ಮಾತಿಗೆ ತಕ್ಕಂತೆ ನಡೆದುಕೊಳ್ಳದೇ ಇದ್ದು ರೈತರಿಗೆ ಸುಮಾರು ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಇದೀಗ ಒಂಬತ್ತು ರೂಪಾಯಿ ಬೆಲೆ ಏರಿಕೆ ಮಾಡಿ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನು ಹೆಚ್ಚಿಸಿಲ್ಲ ಅಂತ ದೂರಿದರು. ವಿದ್ಯುತ್ ದರ, ಸರ್ಕಾರಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳ ಬೆಲೆ, ಮುದ್ರಾಂಕ ಶುಲ್ಕ, ವೃತ್ತಿಪರ ಸೇವೆಗಳ ಬೆಲೆ ಏರಿಕೆ ಮಾಡಿ ಸಾರ್ವಜನಿಕರಿಗೆ ಜೀವನ ನಡೆಸಲಾಗದಂತೆ ಮಾಡಿದ್ದು, ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಪಾಯಿಂಟ್ ಐದು ಎರಡು ಕೋಟಿ ಹಣವನ್ನು ಗ್ಯಾರಂಟಿ ಹೆಸರಿನಲ್ಲಿ ವಿನಿಯೋಗಿಸಿ ದಲಿತ ಸಮುದಾಯಕ್ಕೆ ಅನ್ಯಾಯವೆಸಗಲಾಗಿದೆ ಅಂತ ಆರೋಪಿಸಿದರು.
ರಾಜ್ಯದಲ್ಲಿರುವಂಥ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಈ ಸರ್ಕಾರ ಬಂದಾದ ಮೇಲೆ ಹುಟ್ಟಿದ ದಿನದಿಂದ ಸಾಯೋವರೆಗೂ ಕೂಡ ಯಾವ್ಯಾವ ರೀತಿ ಬೆಲೆ ಏರಿಕೆಯನ್ನು ಮಾಡಬೇಕೋ ಅಷ್ಟು ಬೆಲೆ ಏರಿಕೆಯನ್ನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ. ಇಡೀ ದೇಶದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ ಅತ್ಯಂತ ದುಬಾರಿಯಾದ ಜೀವನ ಯಾವುದಿದೆ ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿದೆ. ತಮಗೂ ಗೊತ್ತು, ಈ ಸರ್ಕಾರ ಬಂದ ತಕ್ಷಣವೇ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೆಲೆಯನ್ನು ಜಾಸ್ತಿ ಮಾಡ್ತು, ಮೂರು ರೂಪಾಯಿ ಜಾಸ್ತಿ ಮಾಡ್ತು. ಅದಾದಮೇಲೆ ನೀವು ನೋಡ್ಬೋದು, ಈ ಸರ್ಕಾರ ಬಂದು ಎರಡು ವರ್ಷದಲ್ಲಿ ಹಾಲಿನ ದರ ಏರಿಕೆಯನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದಿದೆ. ಒಂದು ಕಡೆ ಹಾಲಿನ ದರ ಏರಿಕೆ ಮಾಡಿಬಿಟ್ಟು ಅದನ್ನು ರೈತರು ಕೊಡ್ತೀವಿ ಅಂತೇಳಿ ಸುಳ್ಳು ಹೇಳೋದು, ಅಲ್ಲಿ ಎಲ್ಲಿ ಬೆಂಗಳೂರಂಥ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಗ್ರಾಹಕರುಗಳಿಗೆ ನಾಲ್ಕು ರೂಪಾಯಿ ಇವತ್ತಿಂದ ಹಾಲಿನ ದರ ಜಾಸ್ತಿ ಮಾಡೋದು, ಇನ್ನೊಂದು ಕಡೆ ನಾವು ರೈತರು ಕೊಡ್ತೀವಿ ಅಂತ ಹೇಳೋದು. ಇನ್ನೂ ರೈತರಿಗೆ ಬರಬೇಕಾಗಿರೋಂಥ ಹಾಲನ್ನ ಪ್ರೋತ್ಸಾಹಧನ ಆರುನೂರ ಅರವತ್ತೆರಡು ರೂಪಾಯಿ ಕೋಟಿ, ಆರುನೂರ ಅರವತ್ತೆರಡು ಕೋಟಿನ ಇನ್ನೂ ಬಾಕಿ ಉಳಿಸ್ಕೊಂಡು ಈ ಸರ್ಕಾರ ಬಂದ ಮೇಲೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎರಡು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗ ಮೂ ನಾಲ್ಕು ದಿನದ ಮುಂಚೆ ಪುನಃ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಒಟ್ಟು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂಬತ್ತು ರೂಪಾಯಿ ಬೆಲೆ ಏರಿಕೆ ಬರೀ ಹಾಲಿನ ಮೇಲಾಗಿದೆ.
ಒಂದು ಕಡೆ ಈ ರೀತಿ ಬೆಲೆ ಏರಿಕೆನ ಜಾಸ್ತಿ ಮಾಡೋದು, ಇನ್ನೊಂದು ಕಡೆ ರೈತರುಗಳು ಕೊಡ್ತೀವಿ ಅಂತ ಸುಳ್ಳು ಹೇಳೋದು. ಇವ್ರುಗಳಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿರೋಂಥ ಮಂತ್ರಿಗಳು, ಅಲ್ಲಿರೋಂಥ ಶಾಸಕರುಗಳು ಜನರನ್ನ ದುಡ್ಡನ್ನು ಕೊಳ್ಳೆ ಹೊಡಿತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಏನು ಸರ್ಕಾರ ಜನ ಒಂದು ಆಸೆ ಇಟ್ಕೊಂಡು ಮತ ಕೊಟ್ಟರು, ಜನರಿಗೆ ವರದಾನ ಆಗೋ ಬದಲು ಈ ಸರ್ಕಾರ ಒಂದು ಶಾಪಗ್ರಸ್ತ ಸರ್ಕಾರ ಆಗ್ತಾ ಇದೆ. ಅದ್ರ ಜೊತೆಗೆ ಏನು ಈ ಬೆಲೆ ಏರಿಕೆ ಜೊತೆ ಜೊತೆಗೆ ಇವತ್ತು ತಾವುಗಳು ನೋಡ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಆಗಲೇ ಸುಮಾರು ಸರಿ ತಮ್ಮ ಮಾಧ್ಯಮದವ್ರ ಮುಂದೆ ಸುಮಾರು ಪ್ರತಿಭಟನೆಗಳನ್ನ ಮಾಡಿದ್ದೀವಿ. ಈ S C S P T S P ಹಣ ದುರ್ಬಳಕೆ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಬಳಕೆ ಮಾಡ್ಕೊಂಡಿದ್ದಾರೆ. ಪುನಃ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನು ಈ ದಲಿತ ಸಮುದಾಯದ ಒಟ್ಟಾರೆ ಈ ಗ್ಯಾರಂಟಿ ಹೆಸರಿನಲ್ಲಿ ಒಟ್ಟು ಮೂವತ್ತೆಂಟು ಸಾವಿರದ ಎಂಟುನೂರ ಅರುವತ್ತು ಕೋಟಿಯ ಹಣವನ್ನು ಈ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ. ಒಂದು ಕಡೆ ದಲಿತರಿಗೆ ಮೋಸ ಮಾಡೋದು, ಇನ್ನೊಂದು ಕಡೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೊಳ್ಳೋದು. ತಮಗೂ ಗೊತ್ತು, ಈಗ ಏನು ಗುತ್ತಿಗೆ ಮೇಲೆ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟು ಮೀಸಲಾತಿ ಸಂವಿಧಾನ ವಿರೋಧಿ ನೀತಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿದೆ. ಅದ್ರ ವಿರುದ್ಧ ಮತ್ತು ತಮಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಈ ಸರ್ಕಾರ ಬಂದ ಮೇಲೆ ಮುದ್ರಾಂಕ ಶುಲ್ಕಗಳು ಯಾವ ರೀತಿ ಜಾಸ್ತಿ ಆಗಿದ್ದಾವೆ ಅಂತೇಳಿ. ಮಧ್ಯಮ ವರ್ಗದವ್ರಿಗೆ ಈ ಜಾಸ್ತಿ ಮಾಡಿರೋಂಥ ಮುದ್ರಾಂಕ ಶುಲ್ಕ ಯಾವ ಮಟ್ಟಿಗೆ ಏರಿಕೆ ಆಗಿದೆ ಅಂದರೆ, ತಮಗೆ ಕೊಟ್ಟಿದ್ದೀವಿ, ಆ ಪತ್ರದಲ್ಲಿದೆ. ಈ ದತ್ತು ಸ್ವೀಕಾರ ಪತ್ರ ಹಿಂದೆ ಐನೂರು ರೂಪಾಯಿ ಇತ್ತು, ಈಗ ಒಂದು ಸಾವಿರ ರೂಪಾಯಿ ಆಗಿದೆ. ಅಫಿಡವಿಟ್ಟು ಇಪ್ಪತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ. ಸ್ವಾಧೀನವಿಲ್ಲದ ಮಾರಾಟ ಒಪ್ಪಂದ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇತ್ತು, ಈಗ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ. D T D zero point two percent ಇತ್ತು, ಈಗ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಟಿಎಸ್ ವಿವೇಕ್, ಉಪಾಧ್ಯಕ್ಷ ಬಿ ಕೃಷ್ಣ, ನಗರ ಅಧ್ಯಕ್ಷ ವಸಂತ್, ಮಾಧ್ಯಮ ವಕ್ತಾರ ನಾಗಾನಂದ, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ಹಾಜರಿದ್ದರು.